ಪರಮ ಪೂಜ್ಯರನ್ನು ಕುರಿತು ಇಂಥದ್ದೊಂದು ಕಾರ್ಯಕ್ರಮ ವ್ಯವಸ್ಥೆ ಮಾಡಿ ಅಲ್ಲಿ ಏನಾದರೂ ಮಾತನಾಡಿ ಅಂತಂದರೆ ಅದು ಯಾಕೋ ಮಾತಿಗಿಂತ ಹೆಚ್ಚಾಗಿ ಮನಸ್ಸು ಧ್ಯಾನ ಮಾಡುವುದನ್ನೇ ಇಷ್ಟಪಡುತ್ತೆ. ಇದು ಎರಡನೇ ಸಲ ನನಗೆ ಈ ಅನುಭವ. ಏನು ಮಾತಾಡೋದು, ಏನು ಅಂತ ಮಾತಾಡೋದು, ಯಾವ ವಿಷಯ ಹೇಳೋದು? ಶ್ರೀಗಳನ್ನು ಕುರಿತು ಏನಾದರೂ ಹೇಳಿ ಅಂತ ಯಾರಾದರೂ ಅಂದರೆ ಅಲ್ಲಿ ಭಾಷೆಗಿಂತ ಭಾವವೇ ಹೆಚ್ಚು ಕೆಲಸ ಮಾಡಿಬಿಡುತ್ತೆ. ಅವರು ತೀರ್ಕೊಂಡಾಗ ಒಂದು ಪತ್ರಿಕೆಯವರು ಒಬ್ಬ ವ್ಯಕ್ತಿಯನ್ನು ಇಂಟರ್ವ್ಯೂ ಮಾಡಿದ್ರು. ನೋಡೋದಕ್ಕೆ ಸಾಮಾನ್ಯನಂತೆ ಇದ್ದ. ಅಜ್ಜ ಎಲ್ಲಿಂದ ಬಂದೆ ಹೇಳ್ದ ಅವನ ಊರು, ಅದೊಂದು ಎಪ್ಪತ್ತೆಂಬತ್ತು ಕಿಲೋಮೀಟರ್. ಸಿದ್ದೇಶ್ವರ ಶ್ರೀಗಳು ನಿಮಗೆ ಎಷ್ಟು ವರ್ಷದಿಂದ ಪರಿಚಯ? ಅವನು ಹೇಳ್ದ, ಅವನು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಏನೋ ಹೇಳ್ದೆ. ಹೀಗೆ ಒಂದು ನಾಲ್ಕೈದು ಪ್ರಶ್ನೆ ಆದಮೇಲೆ ಪತ್ರಿಕೆಯವರು ಕೇಳಿದ್ರು, ಅವರಲ್ಲಿ ನೀವು ಏನು ಕಂಡ್ರಿ? ಈ ಪ್ರಶ್ನೆ ಕೇಳಿದಾಗ ಆ ಮುದುಕ ಅಳೋದಕ್ಕೆ ಪ್ರಾರಂಭ ಮಾಡಿದೆ. ಏನು ಮಾತೇ ಆಡಲಿಲ್ಲ. ಹಾಗೆ ಅತ್ತವನು ದೂರದ ಊರಿನಿಂದ ಬಂದವನು ಮುಸಲ್ಮಾನ. ಯೋಚನೆ ಮಾಡಿ, ಸಿದ್ದೇಶ್ವರ ಶ್ರೀಗಳ ಬಗ್ಗೆ ಏನು ಕಂಡ್ರಿ ಅಂತಂದ್ರೆ ಅವನ ಅತ್ತಿದ್ದು ಉತ್ತರ. ಕೆಲವು ವ್ಯಕ್ತಿಗಳ ಬಗ್ಗೆ, ಕೆಲವು ತತ್ವಗಳ ಬಗ್ಗೆ ಮಾತುಗಳು ಹೇಳಲಾರವು. ಕೆಲವು ಮಹಿಮೆಗಳ ಬಗ್ಗೆ ಮಾತುಗಳು ಏನು ಹೇಳಲಾರವು. ಆ ಮಾತುಗಳಿಗೆ ಶಕ್ತಿ ಇರಲ್ವೋ, ಮಾತಾಡುವ ವ್ಯಕ್ತಿಗೆ ಶಕ್ತಿ ಇರಲ್ವೋ, ಅಥವಾ ಇರೋ ಶಕ್ತಿ ಸಾಕಾಗಲ್ವೋ? ಅಂಥ ಸಂದರ್ಭಗಳಲ್ಲಿ ಮೌನ, ಒಂದು ರೀತಿ ಒಳಗಡೆ ಭಾವ ಪ್ರಪಂಚದಲ್ಲಿ ಒಂದಷ್ಟು ಭಾವನೆಗಳು, ಒಂದಷ್ಟು ನೆನಪುಗಳು, ಒಂದಷ್ಟು ಸಾರ್ಥಕವಾದಂತಹ ಒಂದು ಸ್ಥಿತಿ, ಎಷ್ಟು ಹತ್ತಿರವಾಗಿದ್ದೆ ಇವರಿಗೆ ನಾನು ಅನ್ನುವ ಒಂದು ಸಾರ್ಥಕ ಸ್ಥಿತಿ, ಎಷ್ಟು ಸಲ ಎಷ್ಟೊಂದು ಪ್ರೀತಿ ತೋರಿಸಿದರು ಅನ್ನುವಂಥ ಒಂದು ಸಾರ್ಥಕ ಸ್ಥಿತಿ.
ಏಕೆಂದ್ರೆ ದೈವಿ ಗುಣಗಳು ಹಾಗೇನೆ ಅವು. ದೈವಿ ಗುಣಗಳು ವ್ಯಕ್ತಗೊಂಡಾಗ ಅವುಗಳ ವೈಭವ ಅದು ವೇದ್ಯವಲ್ಲ. ದೈವಿ ಗುಣ, ಮಾಹಾತ್ಮೆ, ತಪಸ್ಸು ಇವುಗಳನ್ನೆಲ್ಲ ಮೂರ್ತಿಗೊಂಡ ಮೂರ್ತಿ ಮೂರ್ತಿ ಭವಿಸ್ಕೊಂಡಿದ್ದಂತಹ ವ್ಯಕ್ತಿ. ಇವೆಲ್ಲ ತೈತ್ತಿರೀಯ ಉಪನಿಷತ್ತಲ್ಲಿ ಬರುತ್ತೆ. ಬ್ರಹ್ಮನನ್ನು ಕುರಿತು ತಿಳ್ಕೊಳ್ಳೋಣ ಅಂತ ಹೋದ ಮನಸ್ಸು ಮತ್ತು ಮಾತುಗಳು ವಾಪಸ್ಸಾದವು, ಬರಿಗೈನಲ್ಲಿ ವಾಪಸ್ಸಾದವು. ಬ್ರಹ್ಮಭಾವ ಅಂತ ಒಂದಿದೆ, ಯಾರೆಷ್ಟು ಅದನ್ನ ತಿಳ್ಕೊಂಡ್ರೋ ಗೊತ್ತಿಲ್ಲ. ಪೂಜ್ಯರಂತೂ ಶ್ರೀ ಸಿದ್ದೇಶ್ವರ ಶ್ರೀಗಳಂತೂ ಆ ಭಾವದಲ್ಲಿ ಸಾಕಷ್ಟು ಮಿಂದು ಎದ್ದವರು. ಯಾವಾಗಲೂ ಇದ್ದುದೇ ಆ ಭಾವ, ಅವ್ರಿಗೆ ಬೇರೆ ಭಾವ ಗೊತ್ತಿದೆಯೋ ಇಲ್ವೋ ಅಂತ ಡೌಟ್ ನನಗೆ. ಮನುಷ್ಯ ಶರೀರ ಇದ್ದ ಮಾತ್ರಕ್ಕೆ ನಾವು ಯಾರನ್ನು ಮನುಷ್ಯ ಅಂತ ಕರೆಯೋಕೆ ಹೋಗ್ಬಾರ್ದು. ಮನುಷ್ಯ ಶರೀರದ ಒಳಗಡೆ ಏನೇನೋ ಇರಬಹುದು, ದುರ್ಗಂಧಗಳು ಇರಬಹುದು, ಮಹಾ ಸುಗಂಧಗಳು ಇರಬಹುದು. ಯಾಕೆ ಅಂತಂದ್ರೆ ನಾನು ಒಂದು ಒಂದು ಸಂದರ್ಭದಲ್ಲಿ ಹೇಳಿದೆ, ಹಿಂದೆ ಯಾವುದೋ ಒಂದು ಸಂದರ್ಭದಲ್ಲಿ ಹೇಳಿದ್ದೆ, ಈಗ ಈಗ ಅದು ನೆನಪಾಗ್ತಾ ಇದೆ. ಪೂರ್ತಿಯಾಗಿ ಅವರನ್ನವರು ಬಿಚ್ಚಿಟ್ಕೊಂಡಿದ್ದು ಬಿಚ್ಚಿಟ್ಕೊಂಡ್ರು ಅಂತ ನನಗೇನು ಅನ್ಸಲ್ಲ, ಒಳಗಿದ್ದುದನ್ನೆಲ್ಲ ಹೊರಗೆ ಹಾಕಿದ್ರು ಅಂತ ನನಗೇನು ಅನ್ಸಲ್ಲ. ಯಾಕೆಂದ್ರೆ ಅವ್ರ ಜೊತೆಯಲ್ಲಿ ನಾನೊಬ್ಬನೇ ಇದ್ದಾಗ ಎಷ್ಟೋ ಸಂದರ್ಭಗಳಲ್ಲಿ ಗಂಟೆಗಳಗಟ್ಟಲೆ ವಾಕಿಂಗ್ ಮಾಡುವಾಗ, ಕೆಲವು ವಿಷಯಗಳನ್ನು ಮಾತನಾಡುವಾಗ, ಬೇರೆ ಯಾವ ಸಂದರ್ಭದಲ್ಲೂ ಕಾಣದೇ ಇದ್ದಂಥ ಏನೋ ಕೆಲವೆಲ್ಲ ಅನುಭವಕ್ಕೆ ಬರ್ತಿತ್ತು. ಉತ್ಸಾಹ, ಜೀವನೋತ್ಸಾಹ ಮತ್ತು ಎಷ್ಟೋ ಮಾತುಗಳನ್ನು ಕೇಳ್ತೀವಿ, ವೇದಿಕೆಗಳಿಂದ ಕೇಳ್ತೀವಿ. ಒಬ್ಬ ಮನುಷ್ಯನನ್ನು ಕೇವಲ ಒಬ್ಬ ಮನುಷ್ಯನನ್ನಾಗಿ ನೋಡಿದಂತಹ ಮಹಾತ್ಮರವರು. ಇನ್ನು ಯಾವ ಪ್ರಿಫಿಕ್ಸು ಇಲ್ಲ, ಸಫಿಕ್ಸು ಇಲ್ಲ. ಊರು ಯಾವುದು, ಭಾಷೆ ಯಾವುದು, ಹಿನ್ನೆಲೆ ಯಾವುದು, ಏನನ್ನೂ ನೋಡದೆ ಆ ಮನುಷ್ಯನಲ್ಲಿ ಏನಾದರೂ ಒಂದು ಮೆಚ್ಚುವ ಒಂದು ಗುಣ ಇದ್ರೆ ಆ ಗುಣಕ್ಕೆ ಎಷ್ಟು ಪ್ರೋತ್ಸಾಹ ಕೊಡಬೇಕು, ಎಷ್ಟು ಬೆಂಬಲಿಸಬೇಕು, ಎಷ್ಟು ನೀರೆರೆಯಬೇಕು, ಎಷ್ಟು ಬೆಳೆಸಬೇಕು, ಇದೆಲ್ಲದರ ಜೊತೆ ಜೊತೆನೆ ಅಂಥದ್ದೊಂದು ಗುಣ ಇದ್ದಾಗ ಅದೇ ನಿಮಗೆ ಮುಳುವಾಗಬಹುದು ಅಂತ ಹೇಳಿ ಎಷ್ಟು ಎಚ್ಚರಿಕೆ ಕೊಡಬೇಕು. ಇದು ಯಾವುದನ್ನೂ ಕೊಡುವುದಕ್ಕೆ ಹಿಂದೆ ಬಿದ್ದವರಲ್ಲ ಅವರು. ಆದರೆ ಅವರು ಕೊಡುವ ರೀತಿ ಹೇಗಿರ್ತಿತ್ತು, ಉಪಯೋಗಿಸುವ ಭಾಷೆ, ಉಪಯೋಗಿಸುವ ಪದಗಳು ಹೇಗಿರ್ತಿದ್ವು ಅಂದ್ರೆ, ಇಷ್ಟೆಲ್ಲ ನನ್ನಲ್ಲಿ ಯಾಕೆ ಇವರಿಗೆ ಇಷ್ಟೊಂದು ಪ್ರೇಮ, ಇಷ್ಟೊಂದು ಪ್ರೀತಿ ಏನಿದೆ ನನ್ನಲ್ಲಿ? ಕೇವಲ ನನ್ನೊಬ್ಬನ ಭಾವನೆ ಅಲ್ಲ ಇದು, ಬಹಳ ಜನರ ಭಾವನೆ, ಆತ್ಮೀಯತೆಯನ್ನು ಸಂಪಾದಿಸಿಕೊಂಡಂತ ಬಹಳ ಜನರ ಭಾವನೆ. ಎಷ್ಟೋ ಜನ ಎಷ್ಟೋ ಜನ ಅವ್ರೂರಿನಲ್ಲಿ ಒಂದು ಆಶ್ರಮ ಮಾಡಿದಾಗ ಬಹಳ ಜನ ಇಷ್ಟಪಡಲ್ಲ. ನಾನು ಇಲ್ಲಿ ರಾಮಕೃಷ್ಣ ಆಶ್ರಮ ಮಾಡಿದಾಗ ಪಾಪ ನಾನು ಅವ್ರಿಗೆ ಹೇಳಿರ್ಲಿಲ್ಲ, ಸ್ವಾಮೀಜಿ ಒಂದು ಆಶ್ರಮ ಮಾಡ್ತಾ ಇದ್ದೀನಿ, ಹೇಳೇ ಇರಲಿಲ್ಲ. ಸುದ್ದಿ ಗೊತ್ತಾಗಿ ಒಬ್ಬರು ಭಕ್ತರಿಗೆ ಹೇಳಿ ಕಾರ್ ತರಿಸ್ಕೊಂಡು ಯಾವ ಏರಿಯಾದಲ್ಲಿ ಆಗಿದೆ ಅಂತ ಅಷ್ಟೇ ಗೊತ್ತಿತ್ತು ಅವರಿಗೆ. ಒಂದು ಗಂಟೆ ಅಲ್ಲೆಲ್ಲ ಸುತ್ತಾಡಿದ್ರು ಆಶ್ರಮ ಹುಡುಕಿ, ಎಲ್ಲಿ ಮಾಡಿರಬಹುದು, ಎಲ್ಲಿ ಮಾಡಿರ್ಬೋದು, ಅವರಿಲ್ಲಿ ನಾನಿಲ್ಲಿ. ಒಂದು ಗಂಟೆ ಕಾಲ ಓಡಾಡಿದ್ರು. ಆಮೇಲೆ ಆ ಕಾರ್ನಲ್ಲಿ ಕುಳಿತಿದ್ದಂತಹ ವ್ಯಕ್ತಿ ಹೇಳಿದ, ಈ ಇಡೀ ಏರಿಯಾ ಓಡಾಡಿಬಿಟ್ಟಿವ್ರಿಗೆ ಸಿಗ್ಲಿಲ್ಲ ನಿಮ್ಮ ಆಶ್ರಮ. ಇದು ಒಂದ್ಸಲ ಅಲ್ಲ. ಇಂಥ ಅನುಭವಗಳು ಆಗ್ತಾ ಆಗ್ತಾ ನನ್ನಲ್ಲಿ ಒಂದು ಪರಿವರ್ತನೆ ಆಯಿತು. ಮೊದಲು ಅವರಿಗೆ ಕೈ ಜೋಡಿಸಿ ನಮಸ್ಕಾರ ಮಾಡ್ತಾ ಇದ್ದೆ, ಆಮೇಲೆ ಬಗ್ಗಿ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಾ ಇದ್ದೆ. ಅನುಭವಗಳು ಆಗ್ತಾ ಆಗ್ತಾ ಸಾಷ್ಟಾಂಗ ನಮಸ್ಕಾರ ಹಾಕೋದಕ್ಕೆ ಪ್ರಾರಂಭ ಮಾಡಿದೆ. ಯಾಕೆ? ನಮ್ಮ ಹೃದಯ ತೆರೆಯುತ್ತಾ ಬಂತು. ಈ ತರದ ವಿಚಾರಗಳು ರಾಮಕೃಷ್ಣರನ್ನು ಕುರಿತು ವಿವೇಕಾನಂದರಿಗೆ ಮಾತನಾಡೋದಕ್ಕೆ ಬಹಳ ಕಷ್ಟ ಆಗ್ತಿತ್ತು. ವಿವೇಕಾನಂದರಿಗೆ ಕಷ್ಟವಾಗ್ತಾ ಇದ್ದಂತ ಒಂದೇ ಸಬ್ಜೆಕ್ಟ್ ಏನು ಅಂದ್ರೆ ರಾಮಕೃಷ್ಣರನ್ನು ಕುರಿತು ಮಾತನಾಡೋದು. ಯಾಕೆ ಅಂದ್ರೆ ಅಲ್ಲಿ ಭಾವನೆಗಳು ಸುಮ್ಮನೆ ಕೂಡೋದಿಲ್ಲ. ಸುಮ್ಮನೆ ಕೂತ್ರೆ ಏನಾದ್ರೂ ಹೇಳಬಹುದು. ಭಾವನೆಗಳು ಸುಮ್ಮನೆ ಕುಳಿತುಕೊಳ್ಳುವಷ್ಟು ಮೇಲೆ ಮೇಲೆ ಇದ್ದಿದ್ದಲ್ಲಿ ನಡೀತಿತ್ತು. ಬಹಳ ಆಳಕ್ಕೆ ಹೋಗ್ಬಿಟ್ರೆ ಅವು ಸುಮ್ಮನೆ ಕೂಡಲ್ಲ. ರಾತ್ರಿ ಒಂದು ಗಂಟೆಗೆ ನಾನು ಎದ್ದು ಮಲಗಿದ್ದು ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಂತಹ ವ್ಯಕ್ತಿ, ಪತ್ರಿಕೆಯವರು ಶ್ರೀಗಳು ತೀರ್ಕೊಂಡ್ರು ಸರ್, ನೀವೇನಾದ್ರೂ ಒಂದು ಆರ್ಟಿಕಲ್ ಬರೀರಿ ಅಂದ್ರೆ, ರಾತ್ರಿ ಒಂದು ಗಂಟೆಗೆ ಎದ್ದು ಸುಮಾರು ಒಂದು ಗಂಟೆ ಕಾಲ ಲೇಖನಿ ಮುಗಿಸದೆ ಲೇಖನಿಯನ್ನು ಪಕ್ಕಕ್ಕಿಡದೆ ಅವ್ರ ಬಗ್ಗೆ ಆರ್ಟಿಕಲ್ ಬರೆದೆ. ನನ್ನ ಜೀವಮಾನದಲ್ಲಿ ಎಂದೂ ಬಂದು ಬರೆದಿರ್ಲಿಲ್ಲ ಆ ರೀತಿಯಲ್ಲಿ.
ಬರೆಯೋದಕ್ಕೆ ಯಾಕೆ ಸಾಧ್ಯವಾಯಿತು ಅಂತಂದ್ರೆ, ಎಷ್ಟು ಬರೆಯೋದಕ್ಕೆ ಒಂದು ಪುಸ್ತಕ ಬರೆಯುವಷ್ಟಿದೆ, ಒಂದು ಆರ್ಟಿಕಲ್ ಬರೆಯೋಕೆ ಏನು ಕಷ್ಟ. ಹೀಗಾಗಿ ಯಾರಿಗೆ ಅವ್ರು ಗೊತ್ತಿಲ್ಲ ಅಂತಾರೆ, ನನಗೆ ಅವ್ರು ಗೊತ್ತಿಲ್ಲ ಅಂತಾರೆ, ಅವ್ರಿಗೆ ಅವ್ರು ಗೊತ್ತಿರೋದು. ಗೊತ್ತಿದೆ ಅವ್ರ ಬಗ್ಗೆ ನನಗೆ ಇಷ್ಟು ಗೊತ್ತಿದೆ ಅಷ್ಟು ಗೊತ್ತು ಅಂತಂದ್ರೆ ನನ್ಗನ್ಸುತ್ತೆ ಗೊತ್ತು, ಅವ್ರು ನಿಮ್ಗೆ ಎಷ್ಟು ತೋರಿಸ್ಕೊಟ್ಟಿದ್ದಾರೋ ಅಷ್ಟೇ ಗೊತ್ತು. ಅವರನ್ನ ನೀವೇನು ಪೂರ್ತಿಯಾಗಿ ಗೊತ್ತು ಗೊತ್ತಿದೆ ಅಂತ ಹೇಳಲಾರ್ರೇನೋ ಅಂತ ನನ್ಗನ್ಸುತ್ತೆ. ಕಠೋಪನಿಷತ್ತಿನಲ್ಲಿ ಆತ್ಮನನ್ನು ಕುರಿತು ಯಮ ನಚಿಕೇತನಿಗೆ ಹೇಳ್ತಾನೆ, ಅವಿಜ್ಞಾತೋ ವಿಜಾನತಾಂ ವಿಜ್ಞಾ ಯಸ್ಯಾ ಮತಂ ತಸ್ಯ ಮತಂ ಮತಂ ಯಸ್ಯ ವೇದಸಃ ಅವಿಜ್ಞಾತೋ ವಿಜಾನತಾಂ ವಿಜ್ಞಾತಂ ಅವಿಜಾನತಾಂ. ಯಾರಿಗೆ ಗೊತ್ತಿಲ್ವೋ ಅವ್ರಿಗೆ ಗೊತ್ತಿದೆ, ಯಾರಿಗೆ ಗೊತ್ತಿದೆಯೋ ಅವ್ರಿಗೆ ಗೊತ್ತಿಲ್ಲ. ಬಹುಶಃ ಪರಮ ಪೂಜ್ಯರನ್ನ ವರ್ಣಿಸೋದಕ್ಕೆ ಇದೇ ನಿಜವಾದ ಭಾಷೆ. ಯಾವ ಭಾವವು, ಯಾವ ಘಟನೆಯು, ಯಾವ ಘಟನೆಯು ಒಂದು ಸಣ್ಣ ಪ್ರಮಾಣದಲ್ಲೂ ಅವರನ್ನ, ಅವರ ಮನಸ್ಥಿತಿಯನ್ನ, ಅವರ ಸಮತ್ವವನ್ನ ಚದುರಿಸೋದಕ್ಕೆ ಅಥವಾ ಡಿಸ್ಟರ್ಬ್ ಮಾಡೋದಕ್ಕೆ ಯಾವ ಭಾವಕ್ಕೂ ಸಾಧ್ಯ ಇರಲಿಲ್ಲ. ಭಾವಾತೀತತೆ ಸುಮ್ ಸುಮ್ಮನೆ ಬರಲ್ಲ. ನಾನು ನೋಡಿದ ಹಾಗೆ ಅವರೆಂದೂ ಪೂಜೆ ಮಾಡಿದ್ದು, ಧ್ಯಾನ ಮಾಡಿದ್ದು, ಜಪ ಮಾಡಿದ್ದು ನಾನು ನೋಡ್ಲಿಲ್ಲ. ಅಕ್ಕಪಕ್ಕದ ಕೋಣೆಯಲ್ಲಿ ಹದಿನೈದು ದಿನಗಳ ಗಟ್ಟಲೆ ಒಟ್ಟಿಗೆ ಇದ್ವಿ ನಾವು ಅಮೆರಿಕಾದಲ್ಲಿ. ಆದರೆ ಅವರು ಬೆಳಗ್ಗೆ ಎದ್ರೆ ರಾತ್ರಿ ಮಲ್ಕೊಳ್ಳೋವರೆಗೂ ಒಂದ್ ರೀತಿ ಧ್ಯಾನ ಸ್ಥಿತಿಯಲ್ಲಿದ್ದಂಗೆ ಅನ್ಸೋದು. ಯಾಕೆ ಅಂದ್ರೆ ನೆನ್ಪಿಟ್ಕೊಳ್ಳಿ, ಮನುಷ್ಯನ ಬಾಯಿಂದ ಬರುವ ಮಾತು ಒಂದು ರೀತಿಯಲ್ಲಿ ಇದ್ರೆ ಅದು ಒಳಗಿನ ಮನಸ್ಸು ಸಾಮಾನ್ಯವಾಗಿರುತ್ತೆ ಅಂತಲ್ಲ. ಶ್ರೀರಾಮಕೃಷ್ಣರು ಹೇಳ್ತಿದ್ರು, ಏನ್ ತಿಂತೀಯೋ ಅದನ್ನೇ ತೇಗ್ತೀಯ. ಮಾತು ನಾವು ತೇಗಿದ ಹಾಗೆ, ತಿನ್ನೋದೇನೋ ಒಳಕ್ಕೆ ನಾವು ಹಾಕಿಕೊಳ್ಳುವ ವಿಚಾರಗಳು. ಎಂದಾದರೂ ಯಾವತ್ತಾದರೂ ಯಾವ ಸಮಾಚಾರವಾದರೂ ಆಗಲಿ, ಯಾರಾದರೂ ಅವ್ರ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾಗಲಿ, ಹಗುರವಾಗಿ ಮಾತನಾಡೋ ಸಂದರ್ಭಗಳಿವೆ. ಆ ಸಂದರ್ಭದಲ್ಲಾಗಲಿ, ಸಾಕಷ್ಟು ಸನ್ಮಾನವಾದಾಗಲಿ, ಆ ಮನಸ್ಥಿತಿಯಲ್ಲಿ, ಆ ಸಮತೋಲನದಲ್ಲಿ ಒಂದು ಸಣ್ಣ ಪ್ರಮಾಣದ ಉದ್ವಿಗ್ನತೆ ಹೆಚ್ಚು ಕಡಿಮೆ ನಾನಂತೂ ಕಂಡಿಲ್ಲ. ಯಾರಾದರೂ ಕಂಡಿದ್ದಾರೋ ನನಗೆ ಗೊತ್ತಿಲ್ಲ.
ದುಃಖೇಶು ಅನುದ್ವಿಗ್ನ ಮನಾಹ ಸುಖೇಶು ವಿಗತ ಸ್ಪೃಹ ವೀತರಾಗ ಭಯಕ್ರೋಧ ಸ್ಥಿತಧೀಹಿ ಮುನಿಹಿ ಉಚ್ಯತೆ. ಕೃಷ್ಣ ಭಗವದ್ಗೀತೆಯಲ್ಲಿ ಸ್ಥಿತಪ್ರಜ್ಞೆ ಹೇಗಿರ್ತಾನೆ? ಸ್ಥಿತಪ್ರಜ್ಞ ಅಂದ್ರೂ ಒಂದೇ, ಬ್ರಹ್ಮಜ್ಞಾನಿ ಅಂದ್ರೂ ಒಂದೇ. ದುಃಖೇಶು ಅನುದ್ವಿಗ್ನ ಮನಃ, ಒಂದು ಚೂರು ವಿದ್ವಿಗ್ ಉದ್ವಿಗ್ನತೆ ಇಲ್ಲ ಅವಮಾನಕರ ಸನ್ನಿವೇಶದಲ್ಲಿ. ಸನ್ಮಾನವಾಗುವ ಸಂದರ್ಭದಲ್ಲಿ ಸುಖೇಶು ವಿಗತ ಸ್ಪೃಹ, ರಾಗ ಭಯ ಕ್ರೋಧ ವೀತ ಅದಿಲ್ವೇ ಇಲ್ಲ. ತುಂಬಿದ ಸಮುದ್ರ ಆಪೂರ್ಯಮಾಣಂ ಅಚಲ ಪ್ರತಿಷ್ಠಂ ಸಮುದ್ರಂ ಆಪಹ ಪ್ರವಿಶೋವಿದಂತೆ. ತುಂಬಿದ ಸಮುದ್ರದಂತೆ ಇದ್ದಾಗ ಮಾತ್ರವೇ ಮಾತುಗಳಲ್ಲಿ ಪ್ರಯತ್ನವಿಲ್ಲದೆ ವಿಶೇಷವಾದಂತಹ ಸೌಮ್ಯತೆ, ವಿಶೇಷ ನವಿರು, ವಿಶೇಷವಾದಂತಹ ಪ್ರೇಮ, ವಿಶೇಷವಾದ ವೈಶಾಲ್ಯ ಮಾತುಗಳಲ್ಲಿ ಸಹಜವಾಗಿ ವ್ಯಕ್ತವಾಗಬೇಕು ಅಂದ್ರೆ ಒಳಗಡೆ ಏನೇನೋ ಇದ್ರೆ ಆಗಲ್ಲ. ಏನಿರ್ಬೇಕು ಅದಿದ್ದವರು ಯಾರೂ ಬೇರೆ ರೀತಿಯಲ್ಲಿ ಮಾತಾಡಿಲ್ಲ. ರಾಮಕೃಷ್ಣರೂ ಬೇರೆ ರೀತಿಯಲ್ಲಿ ಮಾತಾಡ್ತಿರ್ಲಿಲ್ಲ. ಹೀಗೆ ಹೇಳ್ತಾ ಹೋದ್ರೆ, ಪರಮ ಪೂಜ್ಯರನ್ನ ಹೇಳ್ತಾ ಹೋದ್ರೆ ನನಗನ್ಸುತ್ತೆ ಅವರ ಚಿತ್ರ, ಅವರ ನಾಲ್ಕಾರು ಮಾತುಗಳು ಇವೆಲ್ಲ ಮನಸ್ಸನ್ನ ಒಂದು ಸರಿಯಾದ ಸ್ಥಿತಿಗೆ ತರುವುದಕ್ಕೆ, ಸಮತೋಲ, ಮನಸ್ಸಿನ ಸಮತೋಲವನ್ನು ತಂದು ಮನಸ್ಸು ಒಳಕ್ಕೆ ಹೋಗೋದಕ್ಕೆ ಏನಾದರೂ ಬಹಳ ಗಲಾಟೆ ಮಾಡ್ತಾ ಇದ್ರೆ ಯಾರಾದರೂ ಸಾಧಕರು ಸ್ವಲ್ಪ ಧ್ಯಾನ ಮಾಡೋಣ, ಸ್ವಲ್ಪ ಅಂತರ್ಮುಖಿಗಳಾಗೋಣ ಅಂತೇನಾದರೂ ಯೋಚನೆ ಬಂದಿದ್ರೆ ಶ್ರೀಗಳ ಒಂದು ಫೋಟೋ, ಅವರ ನಾಲ್ಕಾರು ವಾಕ್ಯ ಕೇಳಿಬಿಟ್ರೆ ಅವರ ಅಂತರ್ಮುಖತೆಗೆ ಯಾವ ತೊಂದರೆಯೂ ಆಗುವುದಿಲ್ಲ. ಅವರ ಅಂಥ ವ್ಯಕ್ತಿ ಜೋರ್ ಜೋರಾಗಿ ಮಾತನಾಡಿ ಗದ್ದಲ ಗದ್ದಲದ ಜಾಗವೇ ಅವ್ರಿಗಾಗ್ತಿರ್ಲಿಲ್ಲ. ಯಾರೋ ಒಬ್ಬರು ನನ್ನ ಪರಿಚಯಸ್ಥರು ಸ್ನೇಹಿತರು ಹೇಳಿದ್ದುಂಟು, ಸುತ್ತ ಮನೆ ಬರೋದು ನೋಡಿ ನಾನು ಹೇಳ್ತೀನಿ ನೋಡಿ, ಇನ್ನು ಹತ್ತು ವರ್ಷಕ್ಕೆ ಈ ಜಾಗ ಬಿಟ್ಟು ಬೇರೆ ಜಾಗಕ್ಕೆ ಹೋಗ್ತಾರ ಅವರು, ಗದ್ದಲ ಆಗಲ್ಲ ಅವ್ರಿಗೆ. ಅವರ ಅವರ ನಿಜವನ್ನ, ಅವರ ನಿಜ ಸ್ವರೂಪವನ್ನ, ಅವರ ನಿಜ ವ್ಯಕ್ತಿತ್ವವನ್ನ ನಾವು ಕಾಣಬೇಕಾದ್ದೇ ಅವರೊಬ್ಬರೇ ಬೆಟ್ಟದ ಮೇಲೆ ಒಂದು ಪ್ರವಚನ ಕಾಲದಲ್ಲಿ ತಂಗಿದ್ದಾಗ, ಎಲ್ಲಾದರೂ ಇಬ್ಬರೇ ವಾಕಿಂಗ್ ಹೋಗ್ತಾ ಇದ್ದಾಗ, ಏನು ಗಲಾಟೆ ಗದ್ದಲ ಇಲ್ಲದೆ ಜಾಗದಲ್ಲಿ ವಾಕಿಂಗ್ ಎಲ್ಲ ಮಾಡಿ ಮುಗಿಸಿ ಒಂದು ಐದು ನಿಮಿಷ ಕೂತು ವಾಪಸ್ ಹೋಗೋಣ ಅಂತ ಕೂತಾಗ, ಆವಾಗ ಅವರ ಸಾನ್ನಿಧ್ಯವನ್ನು, ಅವರ ಪ್ರೆಸೆನ್ಸನ್ನು ಆನಂದಿಸುವುದಕ್ಕೆ ಬಹಳ ಪ್ರಶಸ್ತವಾದ ಸಮಯ, ಪ್ರಶಸ್ತವಾದ ಜಾಗ. ನಾನು ಹೇಳಿದ ಹಾಗೆ ಅವರ ಇರುವೇ ಒಂದು ಧ್ಯಾನದ ಸ್ಥಿತಿ. ಬಹುಶಃ ನನಗನ್ಸಿದ್ದು ತಾಯಿ ಹೊಟ್ಟೆಯಿಂದ ಹೊರಗೆ ಬಂದಾಗ ಅವರು ಅಳ್ಳಿಲ್ಲ ಅಂತ ಕಾಣುತ್ತೆ, ಧ್ಯಾನ ಮಾಡಿಕೊಂಡೇ ಆಚೆಗೆ ಬಂದರು ಅಂತ ಕಾಣುತ್ತೆ. ಇಂತಹ ಮಹಾತ್ಮರನ್ನು ಪಡೆದ ನಾಡು ಧನ್ಯ, ನೋಡಿದವರು ನಾವು ಧನ್ಯರು. ಅವರ ಭಕ್ತರು ನಾವು ಅಂತ ಪ್ರಾಮಾಣಿಕವಾಗಿ ಹೇಳಿಕೊಳ್ಳೋದಕ್ಕೆ, ಅವರ ಅನುಯಾಯಿಗಳು ನಾವು ಅಂತ ಪ್ರಾಮಾಣಿಕವಾಗಿ ಹೇಳಿಕೊಳ್ಳೋದಕ್ಕೆ ಯಾವ ಲಕ್ಷಣಗಳು ನಮ್ಮಲ್ಲಿ ಬೇಕಿದೆಯೋ ಆ ಲಕ್ಷಣಗಳನ್ನು ನಮ್ಮಲ್ಲಿ ಅಳವಡಿಸಿಕೊಳ್ಳೋದು, ಬೆಳೆಸ್ಕೊಳ್ಳೋದು ಒಂದೇ ನಮ್ಮ ನಿಮ್ಮ ಮುಂದೆ ಮುಂದೆ ಇರ್ತಕ್ಕಂಥ ಮುಂದಿನ ಕರ್ತವ್ಯ. ಈ ಅವಕಾಶಕ್ಕೆ ಧನ್ಯವಾದ. ಜಯರಾಮಕೃಷ್ಣ.